ರಥಸಪ್ತಮಿಯ ದಿನದಂದು ಈ ಮೂರು ಕೆಲಸಗಳನ್ನು ಮಾಡಿ ಚಮತ್ಕಾರವನ್ನು ನೋಡಿ. ಸೂರ್ಯದೇವನ ಜನ್ಮದಿನವನ್ನು ರಥಸಪ್ತಮಿ ಎಂದು ಆಚರಿಸುತ್ತಾರೆ. ಮಾಘ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವಂತಹ ಸಪ್ತಮಿ ತಿಥಿಯನ್ನು ರಥಸಪ್ತಮಿ ಎಂದು ಕರೆಯುತ್ತಾರೆ. ಈ ದಿನ ನಾವು ವಿಶೇಷವಾಗಿ ಸೂರ್ಯದೇವನ ಪೂಜೆಯನ್ನು ಮಾಡಬೇಕು. ಈ ದಿನ ಸೂರ್ಯದೇವನು ತನ್ನ ಏಳು ಕುದುರೆಯ ರಥವನ್ನು ಏರಿ ಉತ್ತರ ದಿಕ್ಕಿನ ಪಯಣವನ್ನು ಪ್ರಾರಂಭಿಸಿದ ದಿನ. ಹಾಗೆ ಈ ಪಯಣವನ್ನು ಉತ್ತರಾಯಣ ಎಂದು ಕರೆಯಲಾಗುತ್ತದೆ. ಸೂರ್ಯದೇವನ ಏಳು ಕುದುರೆಗಳು ಮನುಷ್ಯನ ಏಳು ಚಕ್ರ ಹಾಗೂ ಮನಸ್ಸಿಗೆ ಹೋಲಿಕೆ ಮಾಡುತ್ತಾರೆ. ರಥಸಪ್ತಮಿ ತಿಥಿಯು ಬಂದು ಫೆಬ್ರವರಿ ನಾಲ್ಕು ಬೆಳಗಿನ ಜಾವ ನಾಲ್ಕು ನಲವತ್ತಕ್ಕೆ ಶುರುವಾಗಿ ಫೆಬ್ರವರಿ ಐದು ಬೆಳಗಿನ ಜಾವ ಎರಡು ಮೂವತ್ತಕ್ಕೆ ಮುಕ್ತಾಯವಾಗುತ್ತದೆ. ರಥಸಪ್ತಮಿ ದಿನದಂದು ತಪ್ಪದೇ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿ. ರಥಸಪ್ತಮಿಯ ದಿನದಂದು ಎಕ್ಕದ ಎಲೆಯ ಸ್ನಾನವನ್ನು ಮಾಡಬೇಕು. ರಥಸಪ್ತಮಿ ದಿನದಂದು ಗೋಧಿಯ ಮೇಲೆ ದೀಪಾರಾಧನೆ ಮಾಡಬೇಕು.